ಮದುವೆಯಾಗಿ ಐದು ವರ್ಷ ಆದರೂ ಮಕ್ಕಳಾಗಿರ್ಲಿಲ್ವಂತೆ. ಒಂದು ಕಲ್ಯಾಣಿಯಲ್ಲಿ ಮುಳುಗಿದ್ದು ಹರಕೆ ಕಟ್ಕೊಂಡ್ಮೇಲೆ ಮಕ್ಕ ಬಂದು ಚಿನ್ನದ.
ಓ ಪ್ರಾಬ್ಲಮ್ ಐಟಿದ್ದು ಇರಿಟೇಟ್ ಮಾಡ್ತಾ.
Hi hello friends, welcome back to Mister Missus Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಲಾಡುದು ನಾಮಕರಣ. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಇವತ್ತು ಡೇ ಹೆಂಗಿರುತ್ತೆ ಅಂತ. ಮಗಂದು ನಾಮಕರಣ ಅಂತ ಹೇಳಿ ನೈಟು ನಿದ್ದೆನೇ ಬರಲಿಲ್ಲ. ಹೆಂಗಿರ್ಬೋದು ಹೆಂಗಿರ್ಬೋದು ಅಂತ ಯೋಚನೆ ಮಾಡ್ಕೋತಾ ನಿದ್ದೆನೇ ಮಾಡಿಲ್ಲ. ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದಿತ್ತು. ಪಾಪುನೂ ಅವರು ನಿದ್ದೆ ಮಾಡ್ತಾಯಿದ್ರು ಇನ್ನೂ. ಸೊ ನಾನು ಕೆಳಗಡೆ ಬಂದು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕ್ಕೊಂಡೆ. ನನಗೆ ಇವತ್ತು ಹಬ್ಬದ ಥರ ಫೀಲ್ ಆಗ್ತಾಯಿತ್ತು, ಯಾಕಂದರೆ ಆ ಸಂಭ್ರಮ ನನ್ನ ಮನಸ್ಸಲ್ಲಿದೆ ಅಲ್ವಾ, ಅದೊಂಥರ ಓವರ್ಫ್ಲೋಯಿಂಗ್ ಥರ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ಅಮ್ಮ ನನಗಿಂತ ಫಸ್ಟೇ ಎದ್ದುಬಿಟ್ಟಿದ್ರು. ನಿದ್ದೆ ಮಾಡ್ತಾ ಇಲ್ವಾ ಅಮ್ಮ ಅಂತ ಕೇಳಿದೆ. ಇಲ್ಲಮ್ಮ, ನಿನಗಿಂತ ಒಂದು ಹಾಫ್ ಆನ್ ಅವರ್ ಮೊದಲೆದ್ದೆ ಅಂತ ಹೇಳಿದ್ರು. ಅಮ್ಮ ಆಲ್ರೆಡಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ರು. ಇನ್ನು ಮನೆ ಕೆಲಸಗಳೇನಿದೆ ಅದನ್ನು ನಾನು ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಹೊರಟ್ವಿ. ಸೊ ರೆಡಿ ಆಗೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ನಮ್ಮ ಮುದ್ದು ಬಂಗಾರಿ ಹೆಂಗೆ ಕಾಣಿಸ್ತಿದ್ದೇನೆ ಅಂತ ಎಕ್ಸೈಟೆಡ್ ಆಗಿದೆಯಾ? ಸೊ ಈಗ ಕಾರಿಂದ ಇಳಿತಾನೆ ನೋಡಿ, ಎಷ್ಟು ಕ್ಯೂಟಾಗಿದ್ದ ಅಂತ ಹೇಳಿದ್ರೆ ನನ್ನ ಕಣ್ಣೇ ಅವನ ಮೇಲೆ ಬೀಳ್ತಾ ಇತ್ತು. ಸೂಪರ್ ಕ್ಯೂಟಾಗಿದ್ದ. ಆ್ಯಕ್ಚುಲಿ ನಾವು ಈ ದೇವಸ್ಥಾನದಲ್ಲಿ ನಾಮಕರಣ ಮಾಡ್ತಿರೋದಕ್ಕೆ ಒಂದು ಕಾರಣ ಇದೆ. ಪಾಪು ಆಗೋದಕ್ಕೆ ಮೊದಲು ಅಮ್ಮ ಬೇಡ್ಕೊಂಡಿದ್ರಂತೆ, ಮಕ್ಕಳಾದ್ರೆ ನಮಗೆ ಇಲ್ಲೇ ನಾಮಕರಣ ಮಾಡಿ ತುಲಾಭಾರ ಕೊಡ್ತೀವಿ ಅಂತ. ನಮ್ಮ ಅಮ್ಮಗೆ ಈ ದೇವಸ್ಥಾನದ ಮೇಲೆ ತುಂಬಾ ನಂಬಿಕೆ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಜ್ಜಿಗೂ ಅಷ್ಟೇ, ಮದುವೆಯಾಗಿ ಐದು ವರ್ಷ ಆದರೂ ಮಕ್ಕಳಾಗಿರ್ಲಿಲ್ವಂತೆ. ಅವರು ಈ ದೇವಸ್ಥಾನಕ್ಕೆ ಬಂದು ಬೇಡ್ಕೊಂಡು ಕಲ್ಯಾಣಿಯಲ್ಲಿ ಮುಳುಗಿದ್ದು ಹರಕೆ ಕಟ್ಕೊಂಡ ಮೇಲೇ ಅವರು ಪ್ರೆಗ್ನೆಂಟ್ ಆದರು ಅಂತ ಅಮ್ಮ ಹೇಳಿದ್ರು. ಸೊ ಫಸ್ಟು ಪಾಪು ಅವ್ರಿಗೆ ಹುಟ್ಟಿದ್ದೇ ಇಲ್ಲಿ ಬಂದು ಹರಕೆ ಕಟ್ಕೊಂಡ ಮೇಲೆ ಅಂತ ಅವ್ರ ಮನೇಲಿ ಎಲ್ಲರೂ ನಂಬಿಕೆ ಇಟ್ಕೊಂಡಿದ್ದಾರೆ.
ಅದಕ್ಕೆ ನಮಗೂ ಪಾಪು ಲೇಟಾಗಾಯ್ತಲ್ವಾ, ಸೊ ಆವಾಗ ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ವಿ ನಾವು. ನಾನು ಕೂಡ ತುಲಾಭಾರ ಕೊಡ್ತೀನಿ ಅಂತ ಬೇಡ್ಕೊಂಡಿದ್ದೆ. ಸೊ ಅದಕ್ಕೇ ನಾವು ಇಲ್ಲೇ ಮಾಡ್ಕೊಂಡ್ವಿ. ಬೆಳಗ್ಗೆನೇ ಅಭಿಷೇಕ ಕೊಟ್ಟಿದ್ವಿ ದೇವ್ರಿಗೆ. ಅಭಿಷೇಕ ಮತ್ತು ಪೂಜೆ ನಮ್ಮ ಕಡೆನೇ ಇತ್ತು ಇವತ್ತು. ಬಟ್ ಐದು ಗಂಟೆಗೇನೆ ಬರ್ಬೋದು ಅಂತ ಹೇಳಿದರು ಪುರೋಹಿತರು. ಅಷ್ಟೊತ್ತಿಗೆ ನಾವು ಬರೋಕ್ಕಾಗಿರಲಿಲ್ಲ. ನಾಮಕರಣಕ್ಕೆ ಬೆಳಗ್ಗೆನೇ ಏಳು ಗಂಟೆಗೆಲ್ಲ ಇಲ್ಲಿರಬೇಕು ಅಂತ ಹೇಳಿದರು ದೇವಸ್ಥಾನದಲ್ಲಿ. ಅವರೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ರು ಆಲ್ರೆಡಿ. ಅವತ್ತು ಆ್ಯಕ್ಚುಲಿ ತುಂಬ ಒಳ್ಳೆ ದಿನ ಆಗಿತ್ತು. ಆ ದೇವರದು ಕಲ್ಯಾಣ ಸೇವೆ ನಡೀತಾ ಇತ್ತು. ಪುರೋಹಿತರು ಸ್ವಲ್ಪ ಬ್ಯುಸಿಯಾಗಿದ್ದರು. ನಾವು ಅಷ್ಟೊತ್ತಿಗೆ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಹೆಂಗಿದ್ರು ನಾಮಕರಣಕ್ಕೆ ರೆಡಿ ಮಾಡಿ ಇಟ್ಟಿದ್ರು ಅಲ್ವಾ, ಸೊ ನಾವು ಹೋಗಿ ಪೂಜೆಗೆ ಕೂತ್ಕೊಂಡಿದ್ದಷ್ಟೇನೆ.
ஐயோ, இப்ப பேர் வைக்கிற கால தூங்கிடுறான். ಅಮ್ಮ, ಅಮ್ಮ, ಪ್ಲೀಸ್ don't CRY ಅಮ್ಮ.
ನಮ್ಮ ಗುಂಡುಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿತ್ತು. ಪಾಪ ಬೆಳಗ್ಗೆ ಐದು ಗಂಟೆ ಹಂಗೆ ಎದ್ಬಿಟ್ಟಿದ್ದ ಅವನು, ಸುಸ್ತಾಗೋಗ್ಬಿಟ್ಟಿದ್ದ. ನಮ್ಮ ಮನೆಯವ್ರಿಗೆ ಅವನ್ನ ಸಮಾಧಾನ ಮಾಡೋದೇ ಕೆಲಸ ಆಗೋಗಿತ್ತು. ನಾಮಕರಣಕ್ಕೆ ಕೂತ್ಕೊಳ್ಳೋಕೆ ಮೊದಲು ಫೀಡ್ ಮಾಡಿ ಕರ್ಕೊಂಬಂದಿದ್ದೆ, ಸ್ವಲ್ಪ ಆಟಾಡ್ಕೊಂಡಿರ್ತಾನೆ ಅಂತ.
ಓಂ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಅಖಿಲಾಂಡಕೋಟಿ ಬ್ರಹ್ಮಾಂಡ ಸವಿರಾರ್ವಸ್ಯಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಯನ್ಮಭವಂ ನಾರಾಯಣಾದ ವಿದ್ಮಹೇ ವಾಸುದೇವಾದಿಗಮೇ ತನ್ನೋ ವಿಷ್ಣು ಪ್ರಚೋದಯಾತ್. ಸಿದ್ಧ್ಯಾಲಕ್ಷ್ಮೀ ಸೌಂದರಲಕ್ಷ್ಮೀ ಮಹಾಲಕ್ಷ್ಮೀ ನಮೋಸ್ತುತೆ. ಗಾತುಂ ವಿಜ್ಞಾಯಂ ಗಾತುಂ ವಿದ್ಮತೆ ದೇವೇ ತೇ ಸ್ವಸ್ತಿನ ತದ್ವಿಷ್ಣೋ ನಾರಾಯಣಂ ಲಕ್ಷ್ಮೀ ವರವಾರಂಭಮಿಕಲಂ ನಿರ್ಮದಮಂ ಅಸ್ಮದಾಚಾರ್ಯಮದಿಕರೋ ಪರಂಪರಂ ಸ್ವತಸ್ಮಾತಾದಿಕಂ ಕರ್ಮನಿಕಲಂ ಗಣಸೋತೀತಂ ಶ್ರೀ ವಿಘ್ನಸಗರ್ವರ್ಮಂ ಶ್ರೀ ಲಕ್ಷ್ಮೀ ಚಮಕದಾಮಸ್ವಾಂ ಪ್ರಾತಃ ಕಾಲಂ ನಾಮಕರಣ ಪ್ರದತ್ತಂ ಲಕ್ಷ್ಮೀ ಚಮಕದಾಮಸ್ವಾಂ ಕುಲದೇವತಾ ವ್ರತಂ ಶ್ರೀದೇವಿ ಭೂದೇವಿ ವ್ರತಂ ಅಖಿಲಾಂಡಕೋಟಿ ಬ್ರಹ್ಮಾಂಡ ಸುರಾಭಸ್ಯಂ ಲಕ್ಷ್ಮೀ ಚಮಕದಾಂ ಪ್ರಾತಃ ಕಾಲಂ ನಾಮಕರಣಂ ಅಷ್ಟೋತ್ತರ ಪೂಜಾಂ ಚ ಕರಿಷ್ಯೆ.
ಪಾಪು ಪೂಜೆ ಕೂತ್ಕೊಂಡಿರೋವಾಗ ಬರೀ ಪುರೋಹಿತರನ್ನೇ ನೋಡ್ತಾ ಇದ್ದ. ಅವರು ಮಂತ್ರ ಪಠಣೆ ಮಾಡ್ತಾ ಇದ್ರಲ್ಲ, ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದ.
ಓಂ ತದ್ವಿಷ್ಣೋ ನಾರಾಯಣಂ ವಾಸುದೇವ ಲಕ್ಷ್ಮೀ ಚಮಕದಾಮಸ್ವಾಂ ಅಖಿಲಾಂಡಕೋಟಿ ಬ್ರಹ್ಮಾಂಡ ಸ್ವಿರಾರ್ವಸ್ಯಂ ಲಕ್ಷ್ಮೀ ಚಮಕದಾಮಸ್ವಾಂ ಪ್ರಾತಃ ಕಾಲಂ ನಾಮಕರಣ ಗಣಪತ್ಯಾಯ ಮಾಂ ವಿಘ್ನರಾಜಾಯ ಮಾಂ ಈಶ್ವರಾಯ ಮಾಂ ಪಾರ್ವತ್ಯಾಯ ಮಾಂ ಲಂಬೋದರಾಯ ಮಾಂ ಭುವನೇಶ್ವರಾಯ ಮಾಂ ಚಿಂತಪ್ರದಾಯ ಮಾಂ ಬ್ರಹ್ಮಣ್ಯಾಯ ಮಾಂ ಪರಮವರ್ಧನಾಯ ಮಾಂ ಗಣದೀಪಾಯ ಮಾಂ ಗುಣದೀಪಾಯ ಮಾಂ ಪದಾದಿನಾಯ ಮಾಂ ಪದಾತ್ಪರಾಯ ಮಾಂ ಲಂಬೋದರಾಯ ಮಾಂ ಈಶ್ವರಾಯ ಮಾಂ ಚಿಂತಪ್ರದಾಯ ಮಾಂ ಬ್ರಹ್ಮಸ್ವರಾಯ ಮಾಂ ಶಿವಕರಾಯ ಮಾಂ ಇದಾದಿನಾಯ ಮಾಂ ಇಂಚಿರ್ಯಾಯ ಮಾಂ ಪದ್ಮಮತ್ಯಾಯ ಮಾಂ ಪದ್ಮವತಿಯಾಯ ಮಾಂ ಶೇಷಾದಿರ್ಯಾಯ ಮಾಂ ಶಂಕುಚಕ್ರಗದಸ್ಥರಾಯ ಮಾಂ ಭುವನೇಶ್ವರಾಯ ಮಾಂ ಇದಾದಿನಾಯ ಮಾಂ ಶಿವಧರಾಯ ಮಾಂ ಚಿಂತನಿಯಾಯ ಮಾಂ ಲಕ್ಷ್ಮೀದಾಯ ಮಾಂ, ಭುವನೇಶ್ವರಾಯ ಮಾಂ, ದಿವಾಕರಾಯ ಮಾಂ, ಪದ್ಮಧರಾಯ ಮಾಂ, ಭುವನೇಶ್ವರಾಯ ಮಾಂ, ನಾರಾಯಣಾಯ ಮಾಂ, ನಾರಾಯಣದ್ಯಾಯ ಮಾಂ, ನರಧರಾಯ ಮಾಂ, ಶಿವಾತ್ಮರಾಯ ಮಾಂ, ಗಣದೀಪಾಯ ಮಾಂ, ಗುಣವರ್ಧನಾಯ ಮಾಂ, ಗಣದೀಪಾಯ ಮಾಂ, ನಾರಸಿಂಹಾಯ ಮಾಂ, ಪ್ರಹ್ಲಾದಾಯ ಮಾಂ, ಪರಮಸ್ಪರಾಯ ಮಾಂ, ಪರಮಜ್ಞಾಯ ಮಾಂ, ಪರಮರ್ಧನಾಯ ಮಾಂ.
ನಮಗಿಂತ ಜಾಸ್ತಿ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ದ ಅವನು. ನಮ್ಮ ಮನೆಯವ್ರು ನನಗೆ ಕೈಗೆ ಕಂಕಣ ಕಟ್ತಾ ಇದ್ರೆ ಅವನು ಬಗ್ಗಿ ಬಗ್ಗಿ ನೋಡ್ತಾ ಇದ್ದಿದ್ದು ಎಷ್ಟು ಕ್ಯೂಟಾಗಿ ಅನ್ನಿಸ್ತು.
ಹಾರ ಬಂದ್ಬಿಟ್ಟು ನಮ್ಮಿಬ್ರಿಗೂ ದೊಡ್ಡ ದೊಡ್ಡದು ತಂದಿದ್ರು, ಪಾಪುಗೂ ಅಷ್ಟೇ ದೊಡ್ಡದು ತಂದಿದ್ರು. ಅವ್ನು ಮುಳುಗೆ ಹೋಗ್ತಾನೆ ಅದರಲ್ಲಿ, ಅದಕ್ಕೆ ಮಲ್ಲಿಗೆ ಹೂವಿನ ಹಾರ ಹಾಕಿದ್ರು. ಪಾಪುಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿತ್ತು, ಅಳ್ತಾ ಇದ್ದ. ಮಧ್ಯದಲ್ಲಿ ಎದ್ದೋಗಿ ಫೀಡ್ ಮಾಡೋಕ್ಕಾಗಲ್ಲ ಅಲ್ವಾ, ಇನ್ನೊಂದು ಹತ್ತು ನಿಮಿಷದಲ್ಲಿ ಆಗ್ಬಿಡುತ್ತೆ ಅಂತ ಹೇಳಿದ್ರು.
ನೀನು ಪೋಟ್ಕ.
ನಮ್ಮ ರಿತ್ವಿಕ್ ಅಂತೂ ಪಾಪು ಪೂಜೆ ಕೂತವಾಗಿಂದನೂ ಅಷ್ಟೇ, ಪೂಜೆ ಎಂಡ್ ಆಗೋವರೆಗೂ ಜೊತೆಲೇ ಕೂತ್ಕೊಂಡಿದ್ದ, ಅವ್ರ ತಮ್ಮನ್ನ ಕನ್ಸೋಲ್ ಮಾಡಿಕೊಂಡು. ಸದ್ಯ ಅವ್ರ ಪಪ್ಪನ ಹತ್ರ ಹೋದ್ಮೇಲೆ ಸ್ವಲ್ಪ ಸಮಾಧಾನ ಆದ, ಹೆಂಗೋ ಆಟಾಡ್ಕೊಂಡು ಕೂತ್ಕೊಂಡಿದ್ದ. ಪಾಪು ಹೆಸ್ರನ್ನ ಕಿವಿಲ್ ಕೂಗೋದಕ್ಕೆ ಮೊದಲು ಚಿನ್ನದ ಉಂಗುರದಲ್ಲಿ ಅವನಿಗೆ ಜೇನುತುಪ್ಪ ಮೂರು ಸತಿ ತಿನ್ನಿಸ್ತೀವಿ ಅಲ್ವಾ, ಸೊ ಹಂಗೆ ತಿನ್ಸೋವಾಗ ಅವ್ನು ಆ್ಯಕ್ಚುಲಿ ಉಂಗುರನೇ ನುಂಗ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದ, ಕಚ್ಕೊಂಡ್ಬಿಡ್ತಾ ಇದ್ದ ಹಲ್ಲಲ್ಲಿ. ಅವನಿಗೆ ಪುಟ್ ಪುಟಾಣಿ ಹಲ್ಗಳಿದ್ದಾವೆ ಎರಡೇ ಎರಡು ಮುಂದ್ಗಡೆ, ಅದರಲ್ಲಿ ಗ್ರ್ಯಾಬ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದ. ನಾಮಕರಣ ಮಾಡೋದಕ್ಕೆ ಮೊದಲು ಮನೆ ದೇವ್ರ ಹೆಸರು ಮತ್ತು ಮನೆಯಲ್ಲಿರೋ ದೊಡ್ಡವ್ರ ಹೆಸರೆಲ್ಲ ಹೇಳ್ಬಿಟ್ಟು ಆಮೇಲೆ ಅಲ್ವಾ ಹೇಳೋದು ಪಾಪು ಹೆಸ್ರನ್ನ. ಸೊ ಅದನ್ನು ಹೇಳೋಷ್ಟೊತ್ತಿಗೆ ಅವನಿಗೆ ಆಲ್ರೆಡಿ ಇರಿಟೇಷನ್ ಆಗ್ಬಿಟ್ಟಿದ್ದ, ಅಳು ಬಂದ್ಬಿಟ್ಟಿತ್ತು ಅವನಿಗೆ.
ಈಗ ಕೂಡಿ ಜ್ವರ.
ಜೋರಾಗಿ.
ಸಾತ್ವಿಕ್, ಸಾತ್ವಿಕ್, ಸಾತ್ವಿಕ್.
ಹಾ, ಈಗ ಈಗ ಜ್ವರ ಕೊಡ್ಬೇಕು.
ಸಾತ್ವಿಕ್, ಸಾತ್ವಿಕ್, ಸಾತ್ವಿಕ್.
ಹಾ, ಓಂ ಲಕ್ಷ್ಮೀ ಚಂಪಕಧಾಮಸ್ಯ. ಅಮ್ಮ, ನೀವು
ಆವೈಸ್ ನಮ್ಗೆ.
ದೇವ್ರ ದೇವರ ಚಂಪಕಧಾಮ.
ನಮ್ಮ ಮನೆಯವ್ರ ಹೆಸ್ರು ಹೇಳಿದ್ಮೇಲೆ ಮತ್ತೆ ನಾನು ಹೇಳಬೇಕಾಗಿತ್ತಲ್ವ. ನಾನು ಹೇಳೋವಾಗಂತೂ ಫುಲ್ಲು ಜೋರಾಗಿ ಹತ್ಕೊಂಡ್ಬಿಟ್ಟಿದ್ದ ಅವನು. ಆಲ್ರೆಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದ, ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು ಅವನಿಗೆ. ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಆಗೋಗ್ಬಿಟ್ಟಿತ್ತು.
ಹೇಳ್ಬೇಕು.
Satvik, Satvik, Satvik.
ಹಾ, ಈ ಕಡೆ.
Satvik, Satvik, Satvik.
ಹಬ್ಬ ಫೈನಲಿ ಹೆಂಗೋ ನಾಮಕರಣ ಆಯಿತು. ಸೊ ಹೇಗಿದೆ ಹೆಸರು ಅಂತ ಹೇಳಿ ಫ್ರೆಂಡ್ಸ್. ನಮ್ಮ ಪಾಪು ಹೆಸರು ಸಾತ್ವಿಕ್. ಸೊ ನಮ್ಮ ಮುದ್ದಾದ ಮಗನ ಹೆಸರು ಸಾತ್ವಿಕ್. ಇದಕ್ಕೆ ಮೇಲೆ ಹಂಗೆ ಕರಿಬೇಕು ಅಂದರೆ ಕಷ್ಟ ಆಗುತ್ತೆ. ಎಷ್ಟೆಷ್ಟು ಹೆಸ್ರಲ್ಲಿ ಕರೆದು ಈಗ ನೆಕ್ಸ್ಟು ಸಾತ್ವಿಕ್ ಸಾತ್ವಿಕ್ ಅಂತ ಕರಿಬೇಕು ಅಲ್ವಾ? ಸೊ ಎಸ್ಸಿಂದ ಸ್ಟಾರ್ಟ್ ಆಗುತ್ತೆ ಹೆಸರು ಅಂತ ಹೇಳಿದ್ದೆ. ಯಾರಾದರೂ ಇದನ್ನು ಗೆಸ್ ಮಾಡಿದ್ರಾ? ಈ ನಿಮಗೂ ಯಾರಿಗಾದ್ರೂ ಈ ಹೆಸ್ರಿದೆಯಾ ಮತ್ತು ಹೆಸರು ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ.
ಹಾ, ನಿಮಿಷ, ಬಂದೆ, ಒಳಗೆ ಬಂದೆ. ಮಗುಗೆ ಇಟ್ಬಿಟ್ಟು, ಅವ್ರಿಗೆ ಇಟ್ಬಿಟ್ಟು, ಆಮೇಲೆ ಗರ್ಗ ಮತ್ತೆ ಹಾಕ್ಬಿಟ್ಟು ಮುಂದ್ಗಡೆ. ಹಾ, ಅಮ್ಮ, ಅಲ್ಲಿ ದೇವಸ್ಥಾನದ ಹಾಕ್ಬಿಡಿ. ಮುಂದ್ಗಡೆ ಕರಡ ಇದೆ, ಅಲ್ಲಿ ಹಾಕ್ಬಿಡಿ. ಹಾ, ಇಲ್ಲ, ಇಲ್ಲಿ ಮೆ ಮೆಟ್ಲು ಕೆಳಗಡೆ. ಶತಮಾನ ಶತಾಯುಷ್ಯೇನ ಮುಚ್ಯತೆ ಲಕ್ಷ್ಮೀ ಚಮಗದಾಮಸ್ವಾಂ ನಾಮಕರಣ ಪ್ರಯುಕ್ತ ದೇವೇವಿ ಪೂಜೆ ಕೃತಂ ವಿದ್ಯಾ ಪುಷ್ಯಾಲಂಕರಿತಂ.
ಹೆಸ್ರೇನೋ ನಾವಿಟ್ಟಿದ್ದೀವಿ, ಇನ್ನು ಈ ಹೆಸ್ರಿಗೆ ಕೀರ್ತಿನೂ ಪ್ರತಿಷ್ಠೆ ತರೋದು ಅವನ ಕೆಲಸ. ನೋಡೋಣ ಈ ಹೆಸರು ಅವನಿಗೆ ಹೆಂಗೆ ಒಲ್ದು ಬರುತ್ತೆ ಅಂತ. ನನ್ನ ಮಗನಿಗೆ ಸದಾ ಇದು ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ಇನ್ನು ನಾಮಕರಣ ಆದಮೇಲೆ ದೇವ್ರದ್ದು ಪೂಜೆ ಇತ್ತು ಮತ್ತು ಅರ್ಚನೆನೂ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಅಷ್ಟೊತ್ತಿಗೆ ಅವ್ನು ಸ್ವಲ್ಪ ಬಾಳೆಹಣ್ಣು ತಿಂದಿದ್ದ. ಆ ಜೇನುತುಪ್ಪ ತಿಂತಾಯಿದ್ರೆ ಪಾಪ ಅವ್ನಿಗೆ ಹಶ್ವಾಗ್ತಿತ್ತು ಅನಿಸುತ್ತೆ. ಅದಕ್ಕೆ ಬಾಳೆಹಣ್ಣು ಕೊಟ್ಟು ಸ್ವಲ್ಪ ಸಮಾಧಾನ ಮಾಡಿದ್ವಿ. ಅದಾದಮೇಲೆ ಹೋಗಿ ಕೆಳಗಡೆ ಫೀಡಿಂಗ್ ರೂಮ್ ಇತ್ತು, ಅಲ್ಲಿ ಹೋಗಿ ಫೀಡ್ ಮಾಡ್ಕೊಂಡು ಬಂದೆ. ಅವನ್ನ ಹ್ಯಾಂಡಲ್ ಮಾಡೋದೇ ಸ್ವಲ್ಪ ಕಷ್ಟ ಆಗೋಗಿತ್ತು. ಪಾಪ ನಿದ್ದೆ ಇರಲಿಲ್ಲ ಬೇರೆ ಮಗುಗೆ. ಬೆಳಗ್ಗೆ ಬೇಗ ಬೇರೆ ಎದ್ದಿದ್ನಲ್ವ, ಅದಕ್ಕೋಸ್ಕರನೇ ಆ ಥರ ಆಡ್ತಿದ್ದ. ಇಲ್ಲಾಂದಿದ್ರೆ ಅವ್ನು ತುಂಬ ಕಾಮಾಗಿರ್ತಾನೆ. ಆ್ಯಕ್ಚುಲಿ ನಮ್ಮ ಅಕ್ಕ ನಮ್ಮಮ್ಮ ಎಲ್ಲನೂ ಅವನಿಗೆ ಗಿಫ್ಟ್ ತಂದಿದ್ರಲ್ವ, ಅದನ್ನು ಹಾಕೋಕ್ಕೂ ಅವ್ನು ಬಿಡಲಿಲ್ಲ. ತುಂಬ ಅಳ್ತಾ ಇದ್ದ, ಹಠ ಮಾಡ್ತಿದ್ದ. ಸರಿ ಇನ್ನೇನು ಮಾಡೋದು ಅಂಥೇಳಿ ಫೀಡಿಂಗ್ ಮಾಡ್ಕೊಂಡು ಬಂದಮೇಲೆ ಸಮಾಧಾನ ಆಗಿದ್ದ. ನಮ್ಮ ಮನೆಯವ್ರ ಕೈಯಲ್ಲಿ ಕೊಟ್ಬಿಟ್ಟು ತುಲಾಭಾರಕ್ಕೆ ನಾವು ರೆಡಿ ಮಾಡ್ಕೊಂಡ್ವಿ. ತುಲಾಭಾರ ಎಲ್ಲ ಮುಗಿಸಿದ್ಮೇಲೆ ಪ್ರಸಾದ ಮಾಡಿಸಿದ್ವಿ. ಪುಳಿಯೋಗರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಪುಳಿಯೋಗರೆ ತಿಂದ್ಕೊಂಡೆ ಸ್ವಲ್ಪ ಹೊಟ್ಟೆ ತಣ್ಣಗಾಯಿತು. ಯಾಕಂದರೆ ಬೆಳಗ್ಗೆಯಿಂದ ಏನೂ ಊಟ ಬೇರೆ ಮಾಡಿರಲಿಲ್ಲ, ಹಶ್ಕೊಂಡ್ಬಿಟ್ಟಿದ್ವಿ ಅಲ್ವಾ. ಮಗು ಬೇರೆ ಸ್ವಲ್ಪ ಸಮಾಧಾನ ಆಗಿದ್ದ. ಪಾಪು ನಿದ್ದೆ ಮಾಡಿಬಿಟ್ಟಿದ್ದ. ಆದ್ರೂ ಸರಿ ಇವಾಗ ಎಲ್ಲ ಆಗೋಯ್ತು ಅಲ್ವಾ, ಇನ್ನು ನಿದ್ದೆ ಮಾಡಿದ್ರು ಸರಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವರು gift's ಎಲ್ಲ ಕೊಟ್ಬಿಟ್ಟು ಹೋದರು ಅವ್ನು ನಿದ್ದೆ ಮಾಡೋವಾಗಲೇ.
Gifts ಎಲ್ಲ ಏನು ಬಂದಿತ್ತು ಅಂತ ಹೇಳಿದ್ರೆ, ನಮ್ಮ ಅಕ್ಕ ಬಂದು ಚಿನ್ನದ ಬ್ರೇಸ್ಲೆಟ್ ಹಾಕಿದ್ರು, ನಮ್ಮ ಅಕ್ಕನೂ ಭಾವನೂ. ಅಮ್ಮ ಬಂದು ಚಿನ್ನದ ಉಂಗುರ ಹಾಕಿದ್ರು ಅವನಿಗೆ. ಅದು ಎರಡು ಡಿಸೈನು ತುಂಬಾ ಇಷ್ಟ ಆಯಿತು ನನಗೆ. ನಮ್ಮ ಅಕ್ಕ ಭಾವ ಕೊಟ್ಟಿದ್ದ ಬ್ರೇಸ್ಲೆಟು ಅದು ಚಿನ್ನದ ವಾಚ್ ಥರ ತುಂಬ ಕ್ಯೂಟಾಗಿ ಇತ್ತು. ಅಮ್ಮ ಕೊಟ್ಟಿದ್ದ ಉಂಗುರ ಪುಟ್ ಪುಟಾಣಿಯಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಬೇರೆ ಡ್ರೆಸ್ಸಸ್ ಎಲ್ಲ ತಂದಿದ್ರು, ಅದು ತುಂಬ ಚೆನ್ನಾಗಿತ್ತು, ಸೂಟ್ಸ್ ಎಲ್ಲನೂ. ಅದೆಲ್ಲ ಆದಮೇಲೆ ಸರಿ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಲಂಚ್ ಟೈಮ್ ಆಗಿತ್ತು. ಸೊ ಲಂಚ್ ಅರೇಂಜ್ ಮಾಡಿದ್ವಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ಬಿಟ್ಟಿತ್ತು, ಎಲ್ಲರಿಗೂ ಹಶು ಬೇರೆ ಆಗ್ಬಿಟ್ಟಿತ್ತು. ಸೊ ಕಾಯ್ಕೊಂಡಿದ್ವಿ, ಹೋಗಿ ಸೇರಿದ್ರೆ ಸಾಕಪ್ಪ ಅಂತ, ಫಸ್ಟು ಲಂಚ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ. ಸೊ ಮೆನ್ಯೂ ಅಂತೂ ತುಂಬ ಟೇಸ್ಟಿಯಾಗಿತ್ತು ಈ ಸತಿ. ಎಲ್ಲರೂ ಮಾತಾಡ್ತಾ ನಿಧಾನಕ್ಕೆ ಊಟ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಯಾವ ಫ್ಲೇವರ್ ಬೇಕು? ಅವನ್ನ ಮಾತ್ರ ಇಲ್ಲ. ಯಾಕಮ್ಮ? ಅಲ್ಲೋ ಹ್ಯಾಟ್ ಹಿಂಗೆ ಕೇಟ್ಯಾ ಹಿಂಗೆ ಕೇಟ್ಯಾ ಅವನೇ ಗಲಾಟೆ ಕೊಂಡಿದ್ದು. ಮುದ್ದಮ್ಮ ಗ್ಲಾಸಾ? ಏ ಏ ನಿನ್ನ ಹೆಸರು ಏನು? ಮುದ್ದು. ಏನು ನಿನ್ನ ಹೆಸರು ಕಂದ? ಸಾತ್ವಿಕ್. S for Satvik. ಅದು ಪ್ರಾಬ್ಲಮ್ ಐಟಿದ್ದು.
ಸೊ ನಿದ್ದೆ ಮಾಡಿ ಎದ್ದಿದ್ನಲ್ಲ, ಫ್ರೆಶ್ ಆಗಿದ್ದ. ಇಷ್ಟೊತ್ತು ಎಷ್ಟು ಕ್ವೈಟಾಗಿದ್ನೋ, ಇವಾಗ ಸ್ವಲ್ಪ ನಾಟಿಯಾಗಿ ಆಡ್ತಾ ಇದ್ದ. ಸೊ ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ದ.
ಸಾಕು.
ಲಂಚೆಲ್ಲ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಬಂದ್ವಿ.
ಅಮ್ಮ ಹಿಂಗೆ ಪರಿ.
ಆ್ಯಕ್ಚುಲಿ ಈ ಸತಿ ಶಿಲ್ಪ ಮಿಸ್ ಆದ್ಲು, ಯಾಕೆಂದರೆ ದೇವಸ್ಥಾನದಲ್ಲಿ ಪೂಜೆ ಇಟ್ಟಿದ್ದಲ್ವ, ಅವಳಿಗೆ ಹುಷಾರಿರ್ಲಿಲ್ಲ, ಬರೋಂಗಿರ್ಲಿಲ್ಲ. ಇಲ್ಲಾಂದರೆ ಅವಳು ಬರ್ತಾಯಿದ್ಲು ಪಕ್ಕ. ಯಾವಾಗಲೂ ಅಷ್ಟೇ ಮಗ್ನೆ ಮಗ್ನೆ ಅಂತ ಹೇಳ್ತಾ ಇರ್ತಾಳೆ. ಅವಳು ನನ್ನ ಫ್ರೆಂಡ್ ಆಗಿದ್ರು ಸರಿ, ನನಗೆ ಒಡ ಹುಟ್ಟಿದವಳ ಥರನೇ ಇರ್ತಾಳೆ. ಚಿಕ್ಕಿ ಮಿಸ್ ಆದ್ಲು ಅಂತ ಹೇಳಿ ಅವನಿಗೂ ಬೇಜಾರಾಯಿತು ಅನಿಸುತ್ತೆ. ಅವಳು ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಅರೆ ಅರೆ ಅರೆ, speed time speed time speed time. ಕಟ್ಟ ಕಟ್ಟ ಕಟ್ಟಿ ಕಟ್ಟ ಕಟ್ಟ ಕಟ್ಟಿ.
ಭೂಮಿ, ಸಂಜು ಮತ್ತು ರಿತ್ವಿಕ್ ಜೊತೆ ಪಾಪು ಆಟ ಆಡ್ಕೊಂಡಿದ್ದ. ಎಲ್ಲರ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ. ಅವನು ತುಂಬ ಆ್ಯಕ್ಟಿವ್ ಆಗಿರ್ತಾನೆ ನಿದ್ದೆ ಮಾಡಲಿಲ್ಲ ಅಂತ ಹೇಳಿದ್ರೆ. ಹಶ್ವಾಗಿದ್ರೆ ಮಾತ್ರನೇ ಅವನು ಅಷ್ಟೊಂದು ಗಲಾಟೆ ಮಾಡೋದು, ಇಲ್ಲಾಂದರೆ ಕ್ವೈಟಾಗಿರ್ತಾನೆ.
ಅಮ್ಮ, ಎಬ್ಡಿ ಅದು ಹೆಂಗೆ ಅದು ಸ್ಟಾರ್ಟಿಂಗು? ಮಾಡು, ಅತ್ತೆ ಮಾಡು. ಪುಟ್ಟಿ, ಅವನ್ಗೆ ಎಲ್ಲ ಹೆಸರು ಇಟ್ಬಿಟ್ಟು ಈಗ ಹಳೆ ಹೆಸರು ಕರೆಯಕ್ ಒಂಥರ. ಅವನ ಅಮ್ಮ, ನಿನ್ನ ಹೆಸರು ಸಾತ್ವಿಕ್. ಅಮ್ಮ, ಹಂಗೆ ಬರಂಗೆ ಇಲ್ಲ. ಹಿಂಗೆ ಹಿಂಗೆ ಸ್ವಾಮಿ. ಅಯ್ಯೋ ಬೊಂಬೆ. ಏ, ನೀನ್ ಅವ್ನ್ಗೆ ಇರಿಟೇಟ್ ಮಾಡ್ತಾ ಇದೀಯ ಕಣೋ. ಅವ್ನ್ ಅದಕ್ಕೆ ವಾಪಸ್ ಕೊಡ್ತೀನಿ ಅಂತ ಮಾಡ್ತಿರೋದು ನೋಡು. ಅಮ್ಮ, ಹುಡುಗಿರೆಲ್ಲ ಇದ್ದಾರೆ ಅಮ್ಮ.
ಸೊ ಫೈನಲಿ ನಮ್ಮ ಪಾಪುದು ನಾಮಕರಣ ಆಗೇ ಹೋಯ್ತು. ಎಷ್ಟು ಎಕ್ಸೈಟೆಡ್ ಆಗಿದ್ದೆ ಮತ್ತು ತುಂಬ ಖುಷಿ ಆಯಿತು. ಇವತ್ತಿನ ಡೇ ಅಂತೂ ತುಂಬ ಪ್ಲೆಸೆಂಟ್ ಆಗಿತ್ತು ಮತ್ತು ಮೆಮೊರಬಲ್ ಆಗಿತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಪಾಪುದು ನಾಮಕರಣ ಯಾವ ರೀತಿ ಆಯಿತು ಅಂತ. ಸೊ ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ.
ಹಾ,
ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಬಾಯ್ ಆಂಟಿ,
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಮಾ.
Thank you for watching. Will catch you in next vlog.